ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಐಚರ್ ಒಂದು ಟ್ರ್ಯಾಕ್ಟರ್.
ಹಾಂ ಹಾಂ ನಾನೇ ಕಳ್ಸಿದ್ದು.
ಮಾಡಲ್ ಎಷ್ಟು ಗಾಡಿ?
ಆಯ್ತು ಹೇಳಿ.
ಗಾಡಿ ಮಾಡಲ್ ಎಷ್ಟು?
ನಾವು ಒಂದು ನಿಮಿಷ ಹೇಳ್ತೇನೆ, ನಮ್ಮ ಭಾವನ ಗಾಡಿನ ಅದು. ಆರ್ ಸಿ ಫೋಟೋ ಎಲ್ಲೆಲ್ಲಿ ಇತ್ತಪ್ಪ? ಒಂದು ನಿಮಿಷ, ಆರ್ ಸಿ ಫೋಟೋ ಬಿಡಲಾ?
ಹ್ಞೂ, ಕಳಿಸಿ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಂತ ರೀ?
ರನ್ನಿಂಗ್ ಇದೆಯಾ?
ಹಾಂ ಹಾಂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದೆ. ಅದಂದರೆ ಅವ್ರು ತಗೊಂಡವರು ಅವ್ರ ಹೆಸ್ರಾಗೆ ಇದೆಯಾ, ನಮ್ಮ ಹೆಸ್ರಿಗೆ ಮಾಡಲಿಲ್ಲ ಅದು ಗಾಡಿ.
ಎಷ್ಟು ಎಚ್ ಪಿ ಗಾಡಿ ಇದು?
ಅದು ತೊಂದ್ರಪ್ಪ, ನಿಮ್ಗೆ ಕಳಿಸ್ತೇನೆ ತಡೀರಿ, ನಂಗೆ ಅದ್ರ ಬಗ್ಗೆ ಇದಿಲ್ಲ.
ಹ್ಞೂ.
ಇಲ್ಲ, ಕಳಿಸ್ತೇನೆ ನಿಮಗೆ, ಆರ್ ಸಿನೇ ಕಳಿಸ್ತೇನೆ ನೋಡಿರಿ ನೀವು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಗಾಡಿ ಬಾಕಿ ಎಲ್ಲ ಕಂಡೀಷನ್ ಅದ. ನಮ್ಮ ಬಾಡಿಗೆಲ್ಲ ನಾವು ಅಷ್ಟೇ ಕೊಡ್ತಾ ಇರೋದು ಬಿಟ್ಟರೆ ಬಾಕಿ ಎಂತಕ್ಕಲ್ಲ.
ಇಂಜಿನು ಮತ್ತೆ ಏನು ಕೊಡ್ತೀರಾ ಜೊತೆಗೆ?
ಹಾಂ.
ಇಂಜಿನು ಮತ್ತೆ ಏನು ಕೊಡ್ತಿದ್ದೀರಾ?
ಇಂಜಿನಿಗೆ.
ಇಂಜಿನ ಜೊತೆ ಏನು ಕೊಡ್ತೀರಣ್ಣ ಸಾಮಾನು?
ಹಲೋ.
ಇಂಜಿನ್ ಒಂದೇನಾ?
ಎಂತಾದ್ರಿ?
ಹಲೋ.
ಅದು ಕೇಳೋದಿಲ್ಲಪ್ಪ, ಗೊರ್ ಗೊರ್ ಅಂತ. ಹಲೋ.
ಇಂಜಿನ್ ಒಂದೇನಾ ಕೊಡ್ತಾ ಇರೋದು?
ಇಲ್ಲ, ಟ್ರೈಲಿನು ಎರಡು ಸೇರಿ.
ಟ್ರಾಲಿ.
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಸಿರ್ಸಿ.
ಸಿರ್ಸಿ.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಇದು ಆರು ಆರೂವರೆ.
ಆರೂವರೆ?
ಹಾಂ.
ಎರಡು ಸೇರಿನಾ?
ಹಾಂ, ಎರಡು ಸೇರಿ.
ಆರೂವರೆ.
ಸೊ
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ. ಎಂತ?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಎಂತ? ಅಲ್ರಿ, ಚಿಕ್ಕಪ್ಪನ ಮನೆ ಇದು. ಎಂತ ಅಂದ್ರಿ? ಹಲೋ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ಲು ಹೆಚ್ಚು ಕಮ್ಮಿ ಮಾಡುವ, ಫುಲ್ ಕ್ಯಾಶ್ ಆದರೆ ಹೆಚ್ಚು ಕಮ್ಮಿ ಮಾಡ್ತಾರೆ. ಅದು ಒಂದು ರೇಟ್ ಮಾಡಿಕೊಡುವ.
ಈಗ ಆರೂವರೆ ಹೇಳ್ತಾ ಇದ್ದೀರಾ?
ಹಾಂ.
ಈಗ ಆರೂವರೆ ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಒಂಚೂರು ಒಂದು ಸಾವಿರ ಹೆಚ್ಚು ಕಮ್ಮಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತ್ರು.